ಅಪೂರ್ವನ್ ಬಾಳಲ್ಲಿ ಏನ್ ನಡೆಯುತ್ತೆ ಅಂತ ನೋಡೋದಕ್ಕೆ ಎಲ್ಲರೂ ಬ್ಲಿಂಕ್ ಸಿನಿಮಾಗ್ ಬನ್ನಿ. kannada ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಕೊನೆದಾಗ ಒಂದ್ ಮಾತು, ಮನೇಲಿ ಕುತ್ಕೊಂಡ್ ಕ್ಲಿಕ್ ಮಾಡಬೇಡಿ ಲಿಂಕ್, ಥಿಯೇಟ್ರಿಗೆ ಬಂದ್ ನೋಡಿ ಬ್ಲಿಂಕ್.
ಅಂದ್ರೆ ನನ್ ನನ್ನ ಊರು ನನ್ನ ಐಡೆಂಟಿಟಿ ಆಗ್ಲಿ ಅಂತ ಇದೇ ನನ್ನ ಫಸ್ಟ್ cinema.
ಓಕೆ, ಮಾಡಿದೀರಾ?
ಶಾರ್ಟ್ ಫಿಲಮ್ಸ್ ಮಾಡಿದೀನಿ. ಅವ್ರು ನನ್ನ ಸ್ನೇಹಿತರು ಮೊದಲನೇದಾಗಿ. ಸೊ ನನ್ನ ಆಪ್ತರು ಅಂತ ಅವರೊಟ್ಟಿಗೆ ಮಾತಾಡಿದ್ದು. ಅಂಡ್ ಅಪೂರ್ವ ಕ್ಯಾರೆಕ್ಟರ್ನ ನಾನು ಅವ್ರ ಜೊತೆ ತುಂಬಾ ಹತ್ರದಿಂದ ನೋಡ್ತಿದ್ದೆ. ಪೇಯ್ನ್ ಅವ್ರ ಕಣ್ಣಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನಾನು ಚಾಮರಾಜಪೇಟೆ, upendra ಅವರು ಚಾಮರಾಜಪೇಟೆ.
ನೈಸ್.
ಮೇ ಬಿ ಹುಚ್ಚತನ ಅಂತ ಬಂದಿದ್ರೆ ಅವ್ರ ಗಾಳಿಯಿಂದಾನೇ ಬಂದಿರ್ಬೇಕು ಅನ್ಸುತ್ತೆ.
ಈ ಬ್ಲಿಂಕ್ ಅನ್ನೋ ಚಿತ್ರದ ಹಿಂದಿರುವಂತಹ ನಿರ್ದೇಶಕ ಶ್ರೀನಿಧಿ ಬೆಂಗಳೂರು ಅವರು. ಮಾತಾಡ್ತೀನಿ ನಿರ್ದೇಶಕರನ್ನ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಇವತ್ತು ಶುಕ್ರವಾರ ನಿಮ್ ಚಿತ್ರ ರಿಲೀಸ್ ಆಗಿದೆ ಬ್ಲಿಂಕು. ಸೊ ಜನರ ರೆಸ್ಪಾನ್ಸ್ ಹೆಂಗಿತ್ತು ಅಂತ?
ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ.
ಹ್ಮ್
ಸೊ ನಾವು cinema ಸ್ಟಾರ್ಟ್ ಮಾಡಿದಾಗಿಂದ ಈ ಸ್ಕ್ರಿಪ್ಟ್ ಜನ ತಗೊಳ್ಳಲ್ಲ ಅಂತ ತುಂಬಾ ಜನ ಹೇಳ್ತಿದ್ರು.
ಹ್ಮ್
ನನಗೆ ಜನರ ಮೇಲೆ ತುಂಬಾ ಕಾನ್ಫಿಡೆನ್ಸ್ ಇತ್ತು.
ಹ್ಮ್ ಹ್ಮ್
ಯಾಕಂದ್ರೆ ಜನ ಇವಾಗ ತುಂಬಾ ಅಪ್ಡೇಟ್ ಆಗಿದ್ದಾರೆ, ನಾವು ಹಿಂದೆ ಇದೀವಿ, ಜನರು ತುಂಬಾ ಒಳ್ಳೊಳ್ಳೆ ಸಿನಿಮಾಗಳು ನೋಡ್ತಾ ಇದ್ದಾರೆ. ಸೊ ನಾವ್ ಯಾಕೆ ಹಿಂದೆ ಉಳಿಬೇಕು, ಜನರಿಗೆ ಅರ್ಥ ಆಗಲ್ಲ ಅಂತ ನಾವು ಸುಳ್ಳು ಸುಳ್ಳು ಇಟ್ಕೊಂಡು ಯಾಕೆ ಅಂದ್ರೆ ಜನರಿಗೆ ಅರ್ಥ ಆಗತ್ತೆ ಅನ್ನೋ ಕಾನ್ಫಿಡೆನ್ಸ್ ಇತ್ತು. ಬಟ್ ಇವತ್ತು ಜನರಿಗೆ ತುಂಬಾ ಇಷ್ಟ ಆಗಿದೆ. ಸೊ ಅದಕ್ಕಿಂತ ಇನ್ನೇನು ಸಂತೋಷ ಇಲ್ಲ.
ಈ ಶ್ರೀನಿಧಿ ಬೆಂಗಳೂರು ಅಂತ ಇದೆಯಲ್ಲ, ಈ ಬೆಂಗಳೂರು ಅಂದ್ರೆ ಏನ್ ಸರ್ ಇದು?
ಅಂದ್ರೆ ನನ್ ನನ್ನ ಊರು ನನ್ನ ಐಡೆಂಟಿಟಿ ಆಗ್ಲಿ ಅಂತ ಮುಂದ್ ಆ, ನಾನೇ ಇಟ್ಕೊಂಡಿರೋದು.
ಬೆಂಗಳೂರು ಅಂತ ಇಟ್ಕೊಂಡಿದ್ದೀರಾ? ನೈಸ್.
ನಾನು ಹುಟ್ಟು ಬೆಳೆದಿದ್ದೆಲ್ಲ ಬೆಂಗಳೂರು ಚಾಮರಾಜಪೇಟೆ.
ಹ್ಮ್ ಹ್ಮ್ ಮೊದ್ಲಿಂದಾನು ಹಿಂದೆ ಸಿನಿಮಾಗಳನ್ನ ಮಾಡಿದೀರಾ?
ಸೊ ಅದಕ್ಕೆ ಇದೇ ನನ್ನ first cinema.
Okay, ಮಾಡಿದೀರಾ?
short films ಮಾಡಿದ್ದೀನಿ. ಆಮೇಲೆ ನಾಟಕಗಳನ್ನ ನಾನು ನಾಲ್ಕನೇ ಕ್ಲಾಸ್ ಇದ್ದಾಗಿಂದ ನಾಟಕಗಳು ಮಾಡ್ತಾ ಇದ್ದೆ.
ರೈಟ್.
ಸೊ ಸ್ಕ್ರಿಪ್ಟ್ ರೈಟಿಂಗ್, ನಾಟಕ ಸ್ಕ್ರಿಪ್ಟ್ ರೈಟಿಂಗ್ ಮಾಡಿದ್ದೀನಿ.
ಹ್ಮ್
ಸೊ ಸಾಕಷ್ಟು ನಾಟಕಗಳನ್ನ ಬರೆದು ಅದು ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ಗೆಲ್ಲ ಹೋಗಿ ಪರ್ಫಾರ್ಮ್ ಮಾಡಿದ್ದೀನಿ. cinema ಅಂತ ಬಂದ್ರೆ ಇದು ನನ್ನ ಮೊದಲನೇ cinema. ಸೊ ಆರ್ಟ್ ಫೀಲ್ಡ್ ಅಲ್ಲಿ ನಾಲ್ಕನೇ ಕ್ಲಾಸಿಂದ ಇದ್ದೀನಿ.
ಓಕೆ, ಯಾಕೆ ದೀಕ್ಷಿತ್ ಅವರೇ ಬೇಕಾಗಿತ್ತು ಈ ಚಿತ್ರಕ್ಕೆ?
ಸೊ ಅವ್ರು ನನ್ನ ಸ್ನೇಹಿತರು ಮೊದಲನೇದಾಗಿ. ಸೊ ನನ್ನ ಆಪ್ತರು ಅಂತ ಅವರೊಟ್ಟಿಗೆ ಮಾತಾಡಿದ್ದು. ಅಂಡ್ ಅಪೂರ್ವ ಕ್ಯಾರೆಕ್ಟರ್ನ ನಾನು ಅವ್ರ ಜೊತೆ ತುಂಬಾ ಹತ್ರದಿಂದ ನೋಡ್ತಿದ್ದೆ. ಪೇಯ್ನ್ ಅವ್ರ ಕಣ್ಣಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂದ್ರೆ ಅವ್ರ ಕಣ್ಣಾಗಿರ್ಲಿ, ಆ ಎಕ್ಸ್ಪ್ರೆಷನ್ಸ್ ಆಗಿರ್ಲಿ, ಆ ಕಣ್ಣಲ್ಲಿ ಪೇಯ್ನ್ ಚೆನ್ನಾಗಿ ಕಾಣಿಸುತ್ತೆ.
ಹ್ಮ್ ಹ್ಮ್
ನನಗೆ ಆ ಪೇಯ್ನ್ ನ ನಾನು ಅವ್ರ ಕಣ್ಣು ಮೂಲಕ ಜನರಿಗೆ ತಲುಪಿಸ್ಬೇಕು ಅಂತ ಆಸೆ ಇತ್ತು.
ಹ್ಮ್
ಹಾಗಾಗಿ ದೀಕ್ಷಿತ್ ಶೆಟ್ಟಿ ಅವರೇ ಈ ಪಾತ್ರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಸಿತ್ತು.
ಓಕೆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವ್ರನ್ನ ಆ ಕ್ಯಾರೆಕ್ಟರ್ ಅಲ್ಲಿ ಹಾಕಿದ್ದೀರಾ. ಸೊ ಏನ್ ಮೊದಲು ಥಾಟ್ಸ್ ಏನಿತ್ತು ಅಂತಂದ್ರೆ, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರೇ ಫಿಕ್ಸ್ ಆಗಿದ್ರಾ ಅಥವಾ ಹೆಂಗೆ ಬೇರೆ ಯಾರಾದ್ರೂ ಇದ್ರ ಆ ಕ್ಯಾರೆಕ್ಟರ್ಗೆ ಅಂತ?
ತಲೆಯಲ್ಲಿ ಗೋಪಿ ಸರ್ ಅಂತ ಇರ್ಲಿಲ್ಲ.
ಹ್ಮ್
ಸೊ ನಾನು ಬರೀವಾಗ ರ್ಯಾಂಡಮ್ ಆಗಿ ಒಂದು ಕ್ಯಾರೆಕ್ಟರ್ ಇಮ್ಯಾಜಿನೇಷನ್ ಮಾಡ್ಕೊಂಡ್ ಬರ್ದಿದ್ದೆ.
ಹ್ಮ್ ಹ್ಮ್
ಆ, ಮತ್ತೆ ನಮ್ಮ ಸ್ನೇಹಿತರೆಲ್ಲ ಸಜೆಸ್ಟ್ ಮಾಡಿದ್ರು ಗೋಪಿ ಸರ್ ಹತ್ರ ಮಾತಾಡೋಣ ಅಂತ. ಬಟ್ ಗೋಪಿ ಸರ್ ಅಂದಾಗ ನನಗೆ ಆ ಪಾತ್ರಕ್ಕೆ ಇನ್ನೂ ತೂಕ ಬರುತ್ತೆ ಅಂತ ಅನಿಸ್ತು. Because ಆ ಪಾತ್ರನ ನಾನ್ ಕಟ್ಕೊಂಡಿದ್ ರೀತಿ ಅಂಡ್ ಅವ್ರು ಕೊಟ್ಟಂತ ನ್ಯೂ ನ್ಯೂ ಪರ್ಸ್ಪೆಕ್ಟಿವ್ಸ್ ಎರಡನ್ನೂ ಒಟ್ಟಿಗೆ ವರ್ಕ್ ಮಾಡಿ ಆ ಪಾತ್ರ ಇನ್ನೂ ಚೆನ್ನಾಗಿ ರೂಪುಗೊಳ್ತು ಗೋಪಿ ಸರ್ ಇಂದ. ಸೊ ಅಂದ್ರೆ ನಮ್ಗೆ ಕ್ಯಾಸ್ಟ್ ತುಂಬಾ ಗಿಫ್ಟ್ ಆಗಿದೆ. ಟೆಕ್ನಿಷಿಯ ಟೆಕ್ನಿಕಲ್ ಟೀಮ್ ಕೂಡ ದೊಡ್ಡ ಗಿಫ್ಟ್.
ಸೊ ಹಾಗಾಗಿ ಅದು.
ಅಂದ್ರೆ ಒಂದು ಮೂವಿ ಅಂತಂದ್ರೆ ಕತೆ ಬರ್ದ್ ಬಿಡ್ತೀರಾ, ಶೂಟ್ನು ಮಾಡ್ಬಿಡ್ತೀವಿ, ಬಟ್ ಆ ಸ್ಕ್ರೀನ್ ಪ್ಲೇ ಇದೆ ಅಲ್ಲ, ಅದನ್ನ ಹೊಂದಿಸ್ಕೊಂಡು ಹೋಗೋದಿದೆಯಲ್ಲ ಆ ಒಂದು ಸೀನ್ಗಳನ್ನ ಹೆಂಗ್ ಮಾಡಿದ್ರಿ ಅಂತ ಇದು?
ಅಂದ್ರೆ ನನ್ನ ಟೀಮ್, ನನ್ನ ಡೈರೆಕ್ಷನ್ ಟೀಮ್ ಇದಕ್ಕೆ ತುಂಬಾ ಹೆಲ್ಪ್ ಮಾಡಿದೆ.
ಹ್ಮ್
ಸೊ ನನ್ನ ನಾ- ನಾನೊಬ್ಬ ಕಾಣಿಸ್ತೀನಿ ಆನ್ ಸ್ಕ್ರೀನು, ಕಾಣದೇ ಇರೋರು ತುಂಬಾ ಜನ ವರ್ಕ್ ಮಾಡಿದ್ದಾರೆ ಈ ಸಿನಿಮಾಲಿ.
ಹ್ಮ್
ಸೊ ಅವರೆಲ್ಲ ನಮ್ಮ ಡೈರೆಕ್ಷನ್ ಟೀಮ್ ಕಂಟಿನ್ಯೂಟಿ ನೋಡ್ಕೋತಾ ಇದ್ರು ನೀಟಾಗಿ. Costume continuity, time continuity, light continuity, exposure continuity ಎಲ್ಲಾನು ನೋಡ್ಕೊಂಡು ನಾವು ವರ್ಕ್ ಮಾಡಿದ್ದು. ಸೊ ಈ ತರ ಸ್ಕ್ರೀನ್ ಪ್ಲೇ ಇದ್ದಾಗ ನಾವು ಬೇರೆ ಬೇರೆ ಲೊಕೇಶನ್ಸ್ಗೆ ಹೋಗ್ತಾ ಇರ್ತೀವಿ, ಕಂಟಿನ್ಯೂಟಿ ಮಿಸ್ ಮಾಡೋಕ್ಕಾಗಲ್ಲ. ಕೈಯಲ್ಲಿ ವಾಚ್ ಇತ್ತ, ಹೇರ್ ಸ್ಟೈಲ್ ಯಾವ ತರ ಇತ್ತು, ಪ್ರತಿಯೊಂದನ್ನು ನಾವು ಕ್ಲೀನ್ ಆಗಿ ಅಬ್ಸರ್ವ್ ಮಾಡಬೇಕು. ಸೊ ನಮ್ಮ ಕೈಲಾದ ಪ್ರಯತ್ನ ಮಾಡಿದೀವಿ. ಸೊ ನಮ್ಮ ಟೀಮೇ ಮೇಜರ್, ನನ್ನ ಬ್ಯಾಕ್ ಬೋನ್ ಅವರೇ, ಸ್ಟ್ರೆಂತ್.
ಇವಾಗ ಚಿತ್ರನ ನೋಡಿದ್ರಲ್ವಾ, ನಿಮ್ ಫ್ರೆಂಡ್ಸ್ ನೋಡಿರ್ತಾರೆ, ಫ್ಯಾಮಿಲಿ ನೋಡಿರ್ತಾರೆ, ನೀವು ಹುಚ್ಚ ಅಂದ್ರ ಅಥವಾ ಅವ್ರು ಹುಚ್ಚ ಆದ್ರ ಈ ಮೂವಿ ನೋಡಿ?
<laughs> ಗೊತ್ತಿಲ್ಲ, ಇನ್ನು ಯಾರು ಏನು ಹೇಳಿಲ್ಲ.
ಹಾ
ಸೊ ತುಂಬಾ ಜನ ಅವರು upendra ಅವ್ರದ್ದು ಎ cinema ನೋಡಿದಾಗ ಖುಷಿ ಆಗಿತ್ತು, ಆತರ ವೈಬ್ ಬರ್ತಾ ಇದೆ ಅಂತ ಹೇಳ್ತಾ ಇದಾರೆ.
ಹಾ
ಸೊ ಆತರ ಖುಷಿ ಆಗ್ತಿದೆ, ಯಾಕಂದ್ರೆ ನಾವು ನಾನು ಚಾಮರಾಜಪೇಟೆ, upendra ಅವರು ಚಾಮರಾಜಪೇಟೆ.
ಹಾ ನೈಸ್.
ಮೇ ಬಿ ಹುಚ್ಚತನ ಅಂತ ಬಂದಿದ್ರೆ ಅವ್ರ ಗಾಳಿಯಿಂದಾನೇ ಬಂದಿರ್ಬೇಕು ಅನ್ಸುತ್ತೆ.
ಕೊನೆದಾಗಿ ಆಡಿಯನ್ಸ್ಗೆ ಏನ್ ಹೇಳ್ತೀರಾ?
ಆಡಿಯನ್ಸ್ ದಯವಿಟ್ಟು ನಮ್ಮ cinema ನ ಫಸ್ಟ್ ತ್ರೀ ಡೇಸ್ ಅಲ್ಲೇ ನೋಡಿ. ನಾಲ್ಕನೇ ದಿನ ಇನ್ನೊಂದಿಷ್ಟು ಆಡಿಯನ್ಸ್ ಈ cinema ನ ನೋಡ್ಬೇಕು ಅಂತ ಆಸೆ ಇಟ್ಕೊಂಡಿರೋರು ನೋಡ್ಬೇಕಂದ್ರೆ ನೀವೆಲ್ಲ ಫಸ್ಟ್ ತ್ರೀ ಡೇಸ್ ನೋಡ್ಬೇಕು. ಯಾರ್ಯಾರ ಹತ್ತಿರದಲ್ಲಿ ಚಿತ್ರಮಂದಿರ ಇದೆ ಅವ್ರು ದಯವಿಟ್ಟು ಬೇಗ ಬನ್ನಿ, ಅಂದ್ರೆ ಆದಷ್ಟು ಟೂ ಡೇಸ್ ಅಲ್ಲೇ ಬನ್ನಿ. ಯಾರ ಹತ್ರದಲ್ಲಿ ಚಿತ್ರಮಂದಿರ ಇಲ್ಲ ದಯವಿಟ್ಟು ಒಂದ್ ಸ್ವಲ್ಪ ರಿಸ್ಕ್ ಆದ್ರೂ ಪರವಾಗಿಲ್ಲ, ಗಾಡಿ ಗಿಡಿ ತಗೊಂಡ್ ಬಂದು cinema ನೋಡಿ. ಇಷ್ಟ ಆಗಿಲ್ಲ ಅಂದ್ರೆ ನನಗೆ ಡಿ ಎಂ ಮಾಡಿ, ನಾನೇ ಬೇಕಾದ್ರೆ ನಿಮ್ಮ ಅಮೌಂಟ್ ನ ರೀಫಂಡ್ ಮಾಡ್ತೀನಿ. ದಯವಿಟ್ಟು ಬಂದು cinema ನ ನೋಡಿ. Thank you.
So ನಾನು ಎಲ್ರಿಗೂ ಹೇಳೋದಿಷ್ಟೇ, ಇವ್ರದ್ದು ಮೊದಲನೇ cinema. ಆ ಚಿತ್ರನ ನೀವು ಬಂದು ನೋಡಿದಾಗ ಆ ಒಂದು ಸ್ಕ್ರೀನ್ ಪ್ಲೇ, ಆ ಒಂದು ಸ್ಟೋರಿ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ನಿಮ್ ಪಕ್ಕದಲ್ಲಿರೋರ್ಗೆ ಹೇಳಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದ್ರೆ, ಮೊದಲನೇ ಚಿತ್ರ ಅಂತ ಅನ್ಸೋದೇ ಇಲ್ಲ ಗುರು, ನಿಜವಾಗ್ಲೂ ಹೇಳ್ತಿದ್ದೀನಿ, ಉತ್ಪ್ರೇಕ್ಷೆ ಅಲ್ಲ. ಆಲ್ಮೋಸ್ಟ್ ಆಲ್ ನಾನು ಎಲ್ಲಾ ಚಿತ್ರಗಳನ್ನು ನೋಡ್ತೀನಿ. ಸೊ ಈ ಸ್ಕ್ರೀನ್ ಪ್ಲೇ ಇದೆಯಲ್ಲ, ನಿಜವಾಗ್ಲೂ ಹುಚ್ಚಿಡಿಸ್ಬಿಡುತ್ತೆ. ನಿಮ್ಗೇನಾದ್ರೂ ಅರಿವು ಮೂಡಿಸ್ಬೇಕು ಅಂದ್ರೆ ಈ ಚಿತ್ರ ನೀವು ನೋಡ್ಬೇಕು, ಆವಾಗ್ಲೇ ನಿಮ್ಗೆ ಅರಿವು ಸಿಗೋದು. ನಿಮ್ ಟೀಮ್ ಇಂಟ್ರೊಡ್ಯೂಸ್ ಮಾಡಿಸ್ಬಿಡಿ.
ಸೊ ನಮ್ ಟೀಮ್ ಬನ್ನಿ ಬನ್ನಿ.
ಬನ್ನಿ sir,
Music director Dikshit sir, so sir Dikshit sir, ಇವರು ಅಪೂರ್ವ ಫ್ರಮ್ ಬ್ಲಿಂಕ್, ಆಮೇಲೆ ಸ- ಸತ್ಯ ಫ್ರಮ್ ಬ್ಲಿಂಕ್, ಸಂಜೀವ್ ಸಂಜೀವ್ ಜಾಗೀರ್ದಾರ್ ನಮ್ಮ ಎಡಿಟ್ರು, ಜಸ್ಟಿನ್ ನಮ್ಮ V F X team, and Tejesh ನಮ್ಮ ನಟರು, ನಿರ್ಮಾಣ ಏನಂದ್ರೆ ತಂಡದಲ್ಲೂ ಇದ್ದವರು, ಅಂಡ್
mic ತಗೊಳ್ಳಿ. ಯಾರು ಹೇಳಿ? Dikshit sir ನಮ್ಗೆ ಬಿಡಿ, ನಮ್ಮ ಮನೆಯವರೇ. ಎಸ್, ಬನ್ನಿ sir. ಓಕೆ, super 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 super. Okay, ನಟಿ ನಟಿನೂ ಇದ್ದಾರೆ ನಿಮ್.
ನಮ್ಮ ನಟ, ಆಮೇಲೆ ಮ್ಯಾನೇಜರು,
ಹಾ
ಎಲ್ಲ,
ಆಮೇಲೆ ಅಸೋಸಿಯೇಟ್ ಡೈರೆಕ್ಟ್ರು, ಆಮೇಲೆ ಏನ್ ಕೇಳಿದ್ರೆ ಅದು
ಹಾ
ಅಂಡ್ ಒಳ್ಳೆ ಅಡಿಗೆ ಮಾಡೋರು,
cinema ದಲ್ಲಿ ಏನ್.
ಹ್ಮ್
ಅಂಡ್ ನಮ್ಮ Prasanna music director, Mandara ma'am,
okay,
Shastri Bhai
Mandara Battalahalli ಅಂತ ನಮ್ಮ ಚಿತ್ರದ ನಾಯಕ ನಟಿ, ಅವಿನಾಶ ಶಾಸ್ತ್ರಿ ಅಂತ ನಮ್ಮ ಚಿತ್ರದ ಛಾಯಾಗ್ರಾಹಕರು, ದೀಕ್ಷಾ ಕೃಷ್ಣ ಅಂತ ನಮ್ಮ ಚಿತ್ರದ ನಮ್ಮ ಚಿತ್ರದ ವಸ್ತ್ರ ವಿನ್ಯಾಸ, ಅಂಡ್ ಸಚಿನ್ ಸರ್ ಬನ್ನಿ,
ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಹಾ
ಜೀವನ್ ಬಾ,
ನಿರ್ಮಾಣ ತಂಡದವರು ಬನ್ನಿ.
ಬನ್ನಿ ಬನ್ನಿ, ಬ್ಲಿಂಕ್ ಟೀಮ್ ಎಲ್ಲ ಬನ್ನಿ, ಬ್ಲಿಂಕ್ ಟೀಮ್ ಬನ್ನಿ, ಬ್ಲಿಂಕ್ ಟೀಮ್ ಬನ್ನಿ
ಮನೋಜ್ ಮನೋಜ್ ನಮ್ಮ ತಂಡದವರು, ನಾಗ
ಜೀವನ್
ಸರ್, ಹತ್ರ ಬನ್ನಿ, ಹತ್ರ ಬನ್ನಿ.
ಭರತ್ ಅಂತ ನಮ್ಮ ಅಸೋಸಿಯೇಟ್, ಜೀವನ್ ಹ, ಜೀವನ್
ಇಲ್ಲಿ ಇಲ್ಲೇ ಅವನು.
ಸರ್ ಹತ್ರ ಬನ್ನಿ ಸರ್, ಡಿ ಒ ಪಿ ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ.
ಜೀವನ್ ಶಿವ್ ಸೊ ಜೀವನ್ ಶಿವಕುಮಾರ್ ಅಂತ ನಮ್ಮ ಅಸೋಸಿಯೇಟ್ ಅಂಡ್ ಒಳ್ಳೆ ನಟರು. ಈ ಸಿನಿಮಾದಲ್ಲಿ ಕಾರಣಾಂತರಗಳಿಂದ ನಟಿಸಿಲ್ಲ, ಬಟ್ ಒಳ್ಳೆ ನಟರು. ಮುತ್ತು ಅಂತ ನಮ್ಮ ಮುಂದಿನ ನಿರ್ಮಾಪಕರು, ಬನ್ನಿ. ಅಂಡ್ ನಮ್ ತಂಡ ಹರ್ಷಿತ್ ಅವ್ರು ಬನ್ನಿ, ಬನ್ನಿ, ಎಲ್ಲಾರು ಬನ್ನಿ. ಕಣ್ಮುಚ್ಚಿ ಬಿಡೋ ಅಷ್ಟ್ರಲ್ಲಿ ಏನೇನೋ ನಡೆಯುತ್ತೆ, ಆದ್ರೆ ಅಪೂರ್ವನ್ ಬಾಳಲ್ಲಿ ಏನ್ ನಡೆಯುತ್ತೆ ಅಂತ ನೋಡೋದಿಕ್ಕೆ ಎಲ್ಲಾರು ಬ್ಲಿಂಕ್ ಸಿನಿಮಾಗ್ ಬನ್ನಿ. kannada ಮಕ್ಕಳೆಲ್ಲ ಒಂದಾಗಿ ಬನ್ನಿ.
ಕೊನೆದಾಗ ಒಂದ್ ಮಾತು, ಮನೇಲಿ ಕುತ್ಕೊಂಡು ಕ್ಲಿಕ್ ಮಾಡಬೇಡಿ ಲಿಂಕ್, ಥಿಯೇಟ್ರಿಗೆ ಬಂದ್ ನೋಡಿ blink. All the best. All the best.